ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಸ್ನೇಹಿತರೆ, ನಾವು ಹಿಂದಿನ ಸಂಚಿಕೆಯಲ್ಲಿ ಮೃಗ ಮತ್ತು ಸುಂದರಿಯ ಕಥೆಯನ್ನ ನೋಡಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಆ ಕಥೆಯ ಮುಂದುವರೆದ ಭಾಗವನ್ನ ನೋಡೋಣ. ಈ ಕಥೆಯನ್ನ ಆರಂಭಿಸುವ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ಇವಾಗ ನಾವು ಮೃಗ ಮತ್ತು ಸುಂದರಿಯ ಮುಂದುವರೆದ ಭಾಗವನ್ನ ನೋಡೋಣ ಬನ್ನಿ. ಹಿಂದಿನ ಸಂಚಿಕೆಯಲ್ಲಿ ಸುಂದರಿಯು ಮೃಗದ ಅರಮನೆಯಲ್ಲಿರ್ತಾಳೆ. ಆ ಮೃಗವು ತುಂಬಾ ಭೀಕರವಾಗಿತ್ತು. ಕೋರೆಹಲ್ಲು, ಹಂದಿಯ ದೇಹ, ತೋಳದ ಚಲನೆಯನ್ನ ಪಡೆದಿದ್ದ ಮೃಗ ಆಕೆಯ ಎದುರು ಬಂದು ಕೂತುಕೊಂಡಿತ್ತು. ಆಕೆ ಆಕೆಯನ್ನ ದಿಟ್ಟಿಸಿ ನೋಡುತ್ತಾ, ನೀನು ಸ್ವಸಂತೋಷದಿಂದ ಬಂದೆಯೋ ಎಂದಿತು. ಏನೆಂದು ಹೇಳುವುದೆಂದು ತಿಳಿಯದೆ ಮೃಗಕ್ಕೆ ಕೋಪ ಬರಿಸದಿರಲು ಭಯವಾಗಿ ಹ್ಞೂ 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 ಅಂದಳು. ಒಳ್ಳೆಯದು, ನೀನು ಒಳ್ಳೆಯವಳು ಎಂದು ಹೇಳಿ ಮೃಗ ಒಳಗೆ ಹೋಯಿತು. ಭಯ ಸ್ವಲ್ಪ ಕಡಿಮೆಯಾಗಿ ಸುಂದರಿ ಅಲ್ಲಿಂದ ಎದ್ದು ಅರಮನೆಯನ್ನ ನೋಡಲು ಚಲಿಸತೊಡಗಿದಳು. ಒಂದು ಕೋಣೆಗಿಂತ ಇನ್ನೊಂದು, ಒಂದು ಕಿಟಕಿಗಿಂತ ಇನ್ನೊಂದು ತುಂಬಾ ಚೆನ್ನಾಗಿದ್ದವು. ಅಲ್ಲೊಂದು ಕೋಣೆಯ ಮೇಲೆ ಸುಂದರಿಯ ಗೃಹ ಎಂದು ಬರೆದಿತ್ತು. ತನ್ನ ಹೆಸರಿರುವುದನ್ನು ಕಂಡು ಸುಂದರಿ ಕ್ಷಣ ಅಚ್ಚರಿಪಟ್ಟು ಗೃಹವನ್ನ ಪ್ರವೇಶಿಸಿದಳು. ಆಗ ಹಾಡೊಂದು ಕೇಳಿ ಬಂತು. ಸುಂದರಿಯೇ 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 ಸುಂದರಿದು ನಿನ್ನ ಮನೆ, ಹೂವೇ ಫಲವೇ ಒಡವೆಯೇ, ಬೇಕಾದುವೆಲ್ಲವ ನೀನು ನೆನೆ, ಕ್ಷಣದಲ್ಲಿ ಕೊಡುವೆವು ಸುಂದರಿಯೇ, ಭೂಮಿಯ ಸೌಭಾಗ್ಯದ ಸಿರಿಯೇ ಎಂಬ ಹಾಡು ಕೇಳಿಬರುತ್ತದೆ. ಆ ಗೃಹದಲ್ಲಿ ಸುಂದರಿಯ ನೆಚ್ಚಿನ ಗ್ರಂಥಗಳ ಪುಸ್ತಕದ ಭಂಡಾರವೇ ಇತ್ತು. ಇಡೀ ಗೃಹ ಸಂಗೀತದ ಇಂಪಿನಿಂದ ತುಂಬಿತ್ತು. ಅಂದ ಮೇಲೆ ನನ್ನನ್ನ ಈ ಮೃಗ ಸದ್ಯದಲ್ಲಿ ಬಿಡುವಂತಿಲ್ಲ ಎಂದುಕೊಂಡು ತನ್ನ ತಂದೆಯ ಬಗ್ಗೆ ಯೋಚಿಸಿದಳು. ಆತ ಈಗ ಏನು ಮಾಡುತ್ತಿರಬಹುದು ಎಂದುಕೊಂಡು ಅಲ್ಲಿದ್ದ ಕನ್ನಡಿಯಲ್ಲಿ ನೋಡಿದೊಡನೆ ಅದರಲ್ಲಿ ತನ್ನ ಮನೆ, ತನ್ನ ತಂದೆ, ಅಕ್ಕಂದಿರು ಕಾಣಿಸಿದರು. ತಂದೆ ದುಗುಡದಲ್ಲಿ ಓಡಾಡುತ್ತಿದ್ದ, ಅಕ್ಕಂದಿರು ತನ್ನ ಬಗ್ಗೆ ದುಃಖಿಸದವರಂತೆ ಕಾಣಿಸಿಕೊಂಡು ಆಮೇಲೆ ಆನಂದದಿಂದ ಮಾತನಾಡುತ್ತಿದ್ದರು. ಊಟಕ್ಕೆ ಸಿದ್ಧಪಡಿಸಿ ಸುಂದರಿಯನ್ನ ಆಹ್ವಾನಿಸಿದ. ಮೃಷ್ಟಾನ್ನ ಭೋಜನ ಸವಿಯುತ್ತಿದ್ದಾಗ ಸುಂದರಿಗೆ ಕರ್ಕಶ ಸದ್ದು ಕೇಳಿಸಿತು. ಗೊಗ್ಗುರು ಧ್ವನಿ, ಅದು ಮೃಗದ ಧ್ವನಿ ಎಂದೇ ಗೊತ್ತಾಯಿತು. ಮರೆಯಿಂದಲೇ ಮೃಗ ಕುಳಿತು, ಸುಂದರಿ, ನೀನು ಉಣ್ಣುವುದನ್ನು ನಾನು ನೋಡಬಹುದೇ ಎಂದಿತು.
ದಿಗ್ಗಿಲಿನಲ್ಲಿದ್ದ ಸುಂದರಿ ನಿನಗೆ ಇಷ್ಟವಾದರೆ ಎಂದು ತೊದಲಿದಳು. ಹಾಗೇನಿಲ್ಲ ಸುಂದರಿ, ನೀನು ಈ ಮನೆಯ ಒಡತಿ. ನಿನಗೆ ಇಷ್ಟವಾದರೆ ಮಾತ್ರ ನನಗೆ ನಿನ್ನೊಂದಿಗೆ ನಾನು ಕೂರಲು ಅನುಮತಿ ನೀಡಬಹುದು. ಬೇಡವೆಂದರೆ ನಾನು ಹತ್ತಿರ ಕೂಡ ಸುಳಿಯುವುದಿಲ್ಲ ಅಂದಿತು. ನೀನು ತುಂಬಾ ಒಳ್ಳೆಯವನಂತಿದ್ದಿ ಅಂದಳು. ಅದಿರಲಿ, ನಿನಗೆ ನಾನು ತುಂಬಾ ಕುರೂಪಿ ಅನಿಸುತ್ತಿದೆಯಾ ಅಂದ. ಸುಂದರಿಗೆ ಇನ್ನೂ ಭಯವಾಯಿತು. ಅಂಜುತ್ತಲೇ, ನಾನು ಸುಳ್ಳು ಹೇಳಲಾರೆ, ನೀನು ಕುರೂಪಿ ಅಂದಳು. ಸ್ವಲ್ಪ ಹೊತ್ತು ಸುಮ್ಮನಿದ್ದ ಮೃಗ, ನನಗೆ ಗೊತ್ತು ನಾನು ಕುರೂಪಿ, ದಯವಿಟ್ಟು ನೀನು ನನ್ನನ್ನು ಗಮನಿಸಬೇಡ, ಸಂತೋಷವಾಗಿರು ಅಂದಿತು. ನೀನು ತುಂಬಾ ಒಳ್ಳೆಯವನಂತಿದ್ದಿ, ನಿನ್ನ ಮಾತುಗಳಿಗೆ ಕೃತಜ್ಞಳಾಗಿದ್ದೇನೆ ಅಂದಳು. ನನ್ನ ಹೃದಯ ಒಳ್ಳೆಯದಿರಬಹುದು, ಆದರೂ ನಾನು ಮೃಗ, ಕುರೂಪಿಯಾದ ಮೃಗ ಅಂದಿತು. ಅದಕ್ಕೆ ಸುಂದರಿ, ಮೃಗ ಒಳ್ಳೆಯ ಹೃದಯ ಪಡೆದಿದ್ದರೂ ಮೃಗದ ಆಕಾರ ಹೊಂದಿರುವುದು ಸಹಜ. ಆದರೆ ಜಗತ್ತಿನ ಅನೇಕ ಮನುಷ್ಯರು ಸುಂದರ ಆಕಾರ ಪಡೆದು ಮೃಗದ ಹೃದಯ ಹೊಂದುತ್ತಾರೆ ಅನ್ನುತ್ತಾಳೆ. ನನಗೆ ಬುದ್ಧಿ ಇದ್ದಿದ್ದರೆ ನಿನಗೂ ಒಳ್ಳೆಯ ಮಾತುಗಳಲ್ಲಿ ಕೃತಜ್ಞತೆ ಹೇಳುತ್ತಿದ್ದೆ. ಆದರೆ ನಾನು ದಡ್ಡ, ರಾಕ್ಷಸ ಜಡವಾದ ಮೃಗ ಅಂದಿತು. ಇಷ್ಟೆಲ್ಲ ಮಾತು ಆಗುವುದರಲ್ಲಿ ಮೃಗ ಸುಂದರಿಯ ಎದುರು ಕೂತಿತ್ತು. ಆತನ ಭಯಾನಕ ಆಕಾರಕ್ಕೆ ಸುಂದರಿ ನಡುಗತೊಡಗಿದಳು. ಮೃಗಕ್ಕೆ ಸಿಟ್ಟು ತರಿಸದಿರಲು ಸುಂದರಿ ಅವನನ್ನ ಹೊಗಳಿದಳು. ಸುಂದರಿ ಊಟ ಮುಗಿಸುತ್ತಿದ್ದಾಗ ಮೃಗ ಕೇಳಿತು, ಸುಂದರಿ, ನನ್ನನ್ನ ಮದುವೆಯಾಗುವೆಯಾ ಎಂದು. ಈ ಪ್ರಶ್ನೆಗೆ ಸುಂದರಿ ಮೂರ್ಛೆ ಹೋಗುವುದರಲ್ಲಿದ್ದಳು. ಕಷ್ಟಪಟ್ಟು ಸವಾರಿಸಿಕೊಂಡು ಕಂಪಿಸತೊಡಗಿದಳು. ಮೃಗ ಉತ್ತರಕ್ಕಾಗಿ ಕಾಯುತ್ತಲೇ ಇತ್ತು. ಸುಂದರಿ ತೊದಲುತ್ತಾ ಇಲ್ಲ. ಆಕೆಯ ಉತ್ತರದಿಂದ ನಿರಾಶನಾದ ಮೃಗ ನಿಟ್ಟುಸಿರಿಟ್ಟು ಸಿಟ್ಟಿನಿಂದ ಬುಸುಗುಟ್ಟಿದೊಡನೆ ಇಡೀ ಅರಮನೆ ಅದರತೊಡಗಿತು. ಮೃಗ ಎದ್ದು, ಸರಿ ಸುಂದರಿ, ನಮಸ್ತೆ ಎಂದು ಹೇಳಿ ಅಲ್ಲಿಂದ ಹೊರಟಿತು. ತನ್ನ ಕೋಣೆ ತಲುಪುವವರೆಗೆ ಹಿಂದಕ್ಕೆ ತಿರುಗಿ ತಿರುಗಿ ಅವಳನ್ನೇ ನೋಡುತ್ತಿತ್ತು. ಮರುದಿನ ಸುಂದರಿ ಮೃಗವನ್ನ ಕಾಣಲಿಲ್ಲ. ಊಟ, ಓದು, ಸಂಗೀತದ ರಂಜನೆಯಲ್ಲಿಯೇ ಕಳೆದಳು. ಮಾರನೆಯ ದಿನ ಮೃಗ ಬಂತು. ಅವಳಿಗೆ ಸ್ವಲ್ಪವೂ ಬೇಸರವಾಗದಂತೆ ಮಾತನಾಡಿತು. ಅವಳು ಏನು ಹೇಳಿದರೂ ಆಸಕ್ತಿಯಿಂದ ಕೇಳಿತು. ಕೊನೆಯಲ್ಲಿ, ಸುಂದರಿ, ನನ್ನ ಮದುವೆಯಾಗುವೆಯಾ ಅಂದಿತು. ಸುಂದರಿ ಸಾಧ್ಯವಿಲ್ಲ ಅಂದಳು. ಇದು ಅನೇಕ ದಿನ ನಡೆಯುತ್ತದೆ. ಮೃಗ ಕೊಂಚ ಬಸವಳಿದಂತೆ ಕಾಣಿಸಿತು. ಅದರ ಭೀಕರತೆ ಕಡಿಮೆಯಾಗಿರಲಿಲ್ಲ. ಒಂದೊಂದು ದಿನ ಸುಂದರಿಗೆ ತನ್ನ ಮಾತಿನಿಂದ ಬೇಸರವಾಯಿತೆಂದು ಅವಳು ಊಟ ಮಾಡುವ ಜಾಗಕ್ಕೂ ಬರುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಬಂದು ಅವಳ ದಿನಚರಿ ಬಗ್ಗೆ ಮತ್ತು ಅವಳ ಇಷ್ಟದ ಬಗ್ಗೆ ವಿಚಾರಿಸುತ್ತಿತ್ತು. ಹೋಗುವಾಗ ಮರೆಯದೆ ನನ್ನನ್ನ ಮದುವೆಯಾಗು ಅನ್ನುತ್ತಿತ್ತು. ಸುಂದರಿ ಕತ್ತು ಅಲ್ಲಾಡಿಸಿ ಇಲ್ಲ ಅನ್ನುತ್ತಿದ್ದಳು.
ಹೀಗಿದ್ದಾಗ ಸುಂದರಿಗೆ ಮೋಜೆನಿಸುತ್ತಿತ್ತು. ಸಂಗೀತ ಹೊಮ್ಮದ ದಿವಾನಖಾನೆಯಲ್ಲಿ ಒಬ್ಬಳೇ ಕೂತು ಊಟ ಮಾಡುವಾಗ ಮೃಗ ಬಾರದಿದ್ದರೆ ಏಕೆ ಬರಲಿಲ್ಲ ಎಂದು ಕುತೂಹಲವಾಗುತ್ತಿತ್ತು. ಒಮ್ಮೊಮ್ಮೆ ನೋಡುವ ಇಷ್ಟವಾಗುತ್ತಿತ್ತು. ಅವನ ಒರಟು ಮಾತು, ತಿಕ್ಕಲು ನಡವಳಿಕೆ ಮನಸ್ಸಿನಲ್ಲಿಯೇ ನಗು ತರುತ್ತಿದ್ದವು. ಆತನ ಕಾಳಜಿಯನ್ನ ನೆನೆದು ಮನ ಕರಗುತ್ತಿತ್ತು. ಇಷ್ಟಾದರೂ ಆಕೆಗೆ ತಂದೆಯ ನೆನಪು ಹೆಚ್ಚಾಗುತ್ತಲೇ ಹೋಯಿತು. ಒಂದು ದಿನ ಮೃಗ, ನಿನಗೆ ಇಷ್ಟವಾದುದನ್ನ ಕೇಳು, ನಾನು ಅದನ್ನ ಕೊಡುತ್ತೇನೆ ಅಂದಿತು. ಸುಂದರಿ, ನಾನು ನನ್ನ ತಂದೆಯನ್ನ ಕಂಡು ಮಾತನಾಡಬೇಕು, ಎರಡು ದಿನ ಕಳುಹಿಸಿದರೆ ಸಂತೋಷವಾಗುತ್ತದೆ ಅಂದಳು. ಆಗ ಮೃಗ ಯೋಚಿಸುತ್ತಾ ಮೌನ ಮುರಿದು ಹೀಗೆ ಹೇಳುತ್ತದೆ, ನಿನ್ನ ಮುಖ ನೋಡದೆ ನಾನು ಬದುಕಲಾರೆ, ನೀನು ಕೇವಲ ಎರಡು ದಿನ ಹೋಗಬೇಕು, ನಾನೇ ಕಳುಹಿಸಿಕೊಡುತ್ತೇನೆ ಅಂದಿತು. ಆಗ ಅವಳು ಸಂತೋಷದಿಂದ ಬರೀ ಎರಡು ದಿನ ಅಂದಳು. ಅವಳಿಗೆ ಕಣ್ಣು ಮುಚ್ಚಿಕೊಳ್ಳಲು ಹೇಳಿದ ಮೃಗ ಅವಳನ್ನ ಅವಳಿಗೆ ಬೇಸರವಾಗದಂತೆ ಹೆಗಲ ಮೇಲೆ ಹೊತ್ತು ಮರುಕ್ಷಣದಲ್ಲಿ ಅವಳ ತಂದೆಯ ಮನೆ ಹತ್ತಿರ ಇಳಿಸಿ ಮಾಯವಾಯಿತು. ವರ್ತಕನಿಗೆ ತಮ್ಮ ಮಗಳನ್ನ ಕಂಡು ಪರಮಾನಂದವಾಯಿತು. ಅಪ್ಪಿಕೊಂಡು ಅಳತೊಡಗಿದನು. ಸಂತೋಷದಿಂದ ಅವಳನ್ನ ನೇವರಿಸಿದನು. ಸುಂದರಿ ಅಕ್ಕಂದಿರನ್ನ ಕರೆದು ಎಲ್ಲರಿಗೂ ತಾನು ಎರಡು ದಿನ ಮಟ್ಟಿಗೆ ಬಂದಿರುವ ವಿಷಯವನ್ನ ತಿಳಿಸುತ್ತಾಳೆ. ಅವಳ ಎರಡು ದಿನದ ಬದುಕು ಶುರುವಾಗುತ್ತದೆ. ತಂದೆ ಶೋಕದಿಂದ ಬಸವಳಿದಿದ್ದ. ಮನೆ ಮಾತ್ರ ಶ್ರೀಮಂತಿಕೆಯಿಂದ ತೋರುತ್ತಿತ್ತು. ಅಕ್ಕಂದಿರಿಬ್ಬರು ಮದುವೆಯಾಗಿದ್ದರು. ಅವರಲ್ಲೊಬ್ಬಳು ಸುರಸುಂದರನಾದ ಶ್ರೀಮಂತನಾದ ಹುಡುಗನನ್ನ ಮದುವೆಯಾಗಿದ್ದಳು. ಆದರೆ ಆತ ತನ್ನ ರೂಪ ಆಕರ್ಷಣೆಯಲ್ಲಿ ಮಗ್ನನಾಗಿದ್ದು ಅಕ್ಕನನ್ನ ಹೀಯಾಳಿಸಿ ಮಾತನಾಡಿಸಿ ಗೋಳು ಹೊಯ್ದುಕೊಳ್ಳುತ್ತಿದ್ದ. ಎರಡನೆಯ ಅಕ್ಕ ಚತುರ ಮಾತಿನ ಚಾಣಾಕ್ಷನನ್ನ ಮದುವೆಯಾಗಿದ್ದಳು. ಆತ ತನ್ನ ಬುದ್ಧಿವಂತಿಕೆಯ ಮೇರೆಯಲ್ಲೂ ಮಾತಿನ ಚಕಮಕಿಗಿಳಿದು ಅಕ್ಕನನ್ನ ಎಲ್ಲರನ್ನ ಅವಮಾನಗೊಳಿಸುವುದರಲ್ಲಿ ಸುಖಿಸುತ್ತಿದ್ದ. ಅಕ್ಕಂದಿರ ಸಣ್ಣತನ ಹೆಚ್ಚಾಗಿತ್ತು. ಭಾವಂದಿರ ಸ್ವಾರ್ಥ ಅಪರಿಮಿತವಾಗಿತ್ತು. ಅವೆಲ್ಲರ ಸ್ವಾರ್ಥಕ್ಕೆ ತಕ್ಕಂತೆ ಹೆಚ್ಚು ಕಾಲ ಇರುವಂತೆ ಒತ್ತಾಯಿಸಿದರು. ಬಹುದಿನಗಳ ಬಳಿಕ ಮನೆಗೆ ಬಂದಿದ್ದ ಸುಂದರಿ ಕೂಡ ಒಪ್ಪಿ ಮೂರನೆಯ ದಿನ ಹಾಗೆ ನಾಲ್ಕನೆಯ ದಿನ ಅರಣ್ಯಕ್ಕೆ ಹಿಂತಿರುಗಲೇ ಇಲ್ಲ. ಹತ್ತನೆಯ ದಿನ ಆಕೆಗೆ ಅಳುಕು ಶುರುವಾಯಿತು. ಮೃಗ ಎಂದೂ ತನ್ನ ವಚನವನ್ನ ಮುರಿದಿರಲಿಲ್ಲ, ಎಂದೂ ಮನ ನೋಯಿಸಿರಲಿಲ್ಲ, ತನ್ನ ಭಾವಂದಿರಂತೆ ಕ್ರೂರಿ ಹೃದಯ ವ್ಯಕ್ತಿಯಾಗಿರಲಿಲ್ಲ. ತನ್ನನ್ನ ನೆಮ್ಮದಿಯಾಗಿಡುವುದೇ ಅದರ ಸುಖವಾಗಿತ್ತು. ಅದರ ಮುಖ ಚಲನ ವಲನ ನೆನಪಾದವು. ಅದನ್ನು ಮತ್ತೆ ನೋಡಬೇಕೆಂಬ ಆಸೆ ತೀವ್ರವಾಯಿತು. ಕೂಡಲೇ ತಂದೆಗೆ ತಿಳಿಸಿ ಅರಣ್ಯಕ್ಕೆ ಹೊರಟಳು. ಅರಣ್ಯದಲ್ಲಿ ಅರಣ್ಯದಲ್ಲಿರುವ ಅರಮನೆಯ ಸುಖಕ್ಕಿಂತ ಮೃಗದ ವ್ಯಕ್ತಿತ್ವ ಆಕೆಯ ಮನಸ್ಸನ್ನ ತುಂಬಿತ್ತು. ಅರಮನೆ ತಲುಪಿ ಮೃಗಕ್ಕಾಗಿ ಹುಡುಕಾಡಿದಳು. ಅದು ಇರಲಿಲ್ಲ. ಪುಷ್ಪವನದಲ್ಲಿ ನೋಡುತ್ತಾಳೆ, ಅಲ್ಲಿಯೂ ಇರಲಿಲ್ಲ. ಅದು ತನಗೆ ಬೇಸರವಾಗಬಾರದೆಂದು ದೂರದಲ್ಲಿ ಅರಮನೆಯ ಆಚೆಗಿದ್ದ ಬಂಡೆಯ ಮೇಲೆ ಕೂರುತ್ತಿದ್ದುದು ನೆನಪಾಗುತ್ತದೆ. ಅಲ್ಲಿಗೆ ಆದಷ್ಟು ಬೇಗ ಹೋಗುತ್ತಾಳೆ. ನಂತರ ಮೃಗ ನೆಲಕ್ಕೊರಗಿತ್ತು. ಅದು ತೇಲುಗಣ್ಣು ಮೇಲುಗಣ್ಣಾಗಿ ಮಲಗಿತ್ತು. ಅದರ ದೇಹ ಬಡವಾಗಿ ಹೋಗಿತ್ತು.
ಆತ ಸತ್ತೇ ಹೋಗಿರಬಹುದೆಂದು ಭಯವಾಯಿತು. ಮೂಗಿನ ಹತ್ತಿರ ಬೆರಳಿಟ್ಟು ನೋಡುತ್ತಾಳೆ. ಉಸಿರು ಹೋಗಿರಲಿಲ್ಲ. ದುಃಖದಿಂದ ಅಪ್ಪಿ, ನೀನು ನನ್ನವನು, ನೀನು ಸಾಯಬಾರದು, ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ಕಂಬನಿಯಿಂದ ಹೇಳುತ್ತಾಳೆ. ಮೃಗ ಕ್ರಮೇಣವಾಗಿ ಉಸಿರಾಡತೊಡಗಿತು. ತಣ್ಣೀರು ಚಿಮುಕಿಸಿ ಸಂತೈಸಿದ ಸುಂದರಿಯ ಕೈಗಾಗಿ ತಡಕಾಡಿ ಎದ್ದು ಕೂತಿತು. ಬಂದೆಯಾ ಸುಂದರಿ, ಬಂದೆಯಾ ಎಂದು ಸಂತೋಷಗೊಂಡಿತು. ಬಂದಿದ್ದೇನೆ, ಮಾತ್ರವಲ್ಲ ನಿನ್ನೊಂದಿಗೆ ಇರಲು ಖುಷಿ ಪಡುತ್ತಿದ್ದೇನೆ ಎನ್ನುತ್ತಾಳೆ ಸುಂದರಿ. ಆಗ ಮೃಗವು, ನೀನಿಲ್ಲದೆ ನನಗೆ ಊಟ ಸೇರಲಿಲ್ಲ, ನಿದ್ರೆ ಬರಲಿಲ್ಲ, ನಿನ್ನನ್ನು ನೆನೆದುಕೊಂಡು ಕೂತುಬಿಟ್ಟೆ. ನಿನ್ನ ಮನೆಗೆ ಬಂದು ತೊಂದರೆ ಕೊಡಲು ಇಷ್ಟವಾಗಲಿಲ್ಲ. ಸುಂದರಿ, ನಿನಗೆ ನಾನು ಇಷ್ಟ ಎಂಬ ಒಂದು ಮಾತನ್ನು ಹೇಳು, ನಿನ್ನ ಪ್ರೀತಿಯ ಒಂದು ಮಾತು ಹೇಳು ಅಂದಿತು ಮೃಗ. ಆಗ ಸುಂದರಿಯು ಕಂಬನಿ ತುಂಬಿದ ನುಡಿಗಳಿಂದ, ಪ್ರೀತಿಸುವುದು ಮಾತ್ರವಲ್ಲ, ನಿನ್ನನ್ನು ನಾನು ಮದುವೆಯಾಗುತ್ತೇನೆ ಎನ್ನುತ್ತಾಳೆ. ಮೃಗದ ಸಂತೋಷಕ್ಕೆ ಪಾರವೇ ಇಲ್ಲದಾಯಿತು. ಅದರ ಆಕಾರವೇ ಬದಲಾಗತೊಡಗಿತು. ಮೃಗ ಕ್ಷಣಾರ್ಧದಲ್ಲಿ ಸುಂದರ ರಾಜಕುಮಾರನಾಗಿ ಬದಲಾಯಿತು. ರಾಜಕುಮಾರನು ಸುಂದರಿಗೆ ಹೀಗೆ ಹೇಳುತ್ತಾನೆ, ನನಗೆ ದೇವತೆಯೊಬ್ಬಳು ನನ್ನ ಸ್ವಪ್ರತಿಷ್ಠೆ ನೋಡಿ ಮೃಗವಾಗಿಸಿದಳು. ನಿನ್ನನ್ನು ಕನ್ಯೆಯೊಬ್ಬಳು ಮನಸಾರೆ ಒಪ್ಪಿ ಪ್ರೀತಿಸುವವರೆಗೂ ಮೃಗವಾಗಿಯೇ ಇರು ಎಂದು ಶಾಪವನ್ನ ನೀಡಿದಳು. ಈಗ ನನ್ನ ಮೃಗತ್ವ ನಿನ್ನಿಂದ ಕರಗಿತು. ನಿನ್ನನ್ನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ ಸುಂದರಿ ಎಂದು ಹೇಳುತ್ತಾನೆ. ಆಗ ಸುಂದರಿ, ಅದು ನಿನ್ನಿಂದಲೇ ಕರಗಿತು ಎಂದು ನುಡಿಯುತ್ತಾಳೆ. ಆಗ ರಾಜಕುಮಾರ ತನ್ನ ಮಂತ್ರದಂಡದಿಂದ ತನ್ನ ಪ್ರಜೆಗಳನ್ನೆಲ್ಲ ಕರೆದ. ಆಗ ಅರಮನೆಯು ಇನ್ನೂ ಮೋಹಕವಾಗಿ ಜಗಜಗಿಸತೊಡಗಿತು. ಸುಂದರಿ ಮತ್ತು ರಾಜಕುಮಾರ ಮದುವೆಯಾಗಿ ನೆಮ್ಮದಿಯಿಂದ ರಾಜ್ಯಭಾರ ನಡೆಸತೊಡಗಿದರು. ಸ್ನೇಹಿತರೆ, ಮೃಗ ಮತ್ತು ಸುಂದರಿಯ ಒಂದು ಕತೆ ಎಷ್ಟು ಸುಂದರವಾಗಿದೆ ಅಲ್ವಾ? ಒಂಥರ ಪ್ರೇಮ ಪಯಣ ತುಂಬಾ ಚೆನ್ನಾಗಿದೆ. ಮೃಗ ಹೇಗೆ ರಾಜಕುಮಾರನಾಗಿ ಬದಲಾಗ್ತಾನೆ, ಸುಂದರಿ ಹೇಗೆ ಅವನ್ನ ಮದುವೆ ಆಗ್ತಾಳೆ, ಎಷ್ಟು ಸೊಗಸಾಗಿ ಮೂಡಿ ಬಂದಿದೆ. ಸ್ನೇಹಿತರೆ, ಈ ಒಂದು ಮೃಗ ಸುಂದರಿಯ ಪ್ರೇಮ ಕತೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಶೇರ್ ಮತ್ತು ಕಮೆಂಟ್ ಮಾಡಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಸಹಾಯಕವಾಗುತ್ತದೆ. ಹಾಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.